ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಶಿಕ್ಷಕರು ನೀಡಿದ ಶಿಕ್ಷಣದಿಂದ ಇಂದು ಸಾಮಾನ್ಯರಲ್ಲಿ ಸಾಮಾನ್ಯನಾದ ನಾನು ಸಂಸದನಾಗಲು ಗುರುಗಳ ಆಶೀರ್ವಾದವೇ ಕಾರಣ ಎಂದು ಸಂಸದ ಈ.ತುಕರಾಂ ತಿಳಿಸಿದರು. ಅವರು ಸಂಡೂರು ಪಟ್ಟಣದ ಆದರ್ಶ ಕಲ್ಯಾಣ ಮಂಟಪದಲ್ಲಿ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ನೂರ ಮೂವತ್ತಾರನೇ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿ, ಜೀವನದುದ್ದಕ್ಕೂ ನಮ್ಮನ್ನು ಸರಿದಾರಿಯಲ್ಲಿ ಸಾಗುವಂತೆ ಮಾಡಿದ್ದಾರೆ. ಸಂಡೂರು ಕ್ಷೇತ್ರದಲ್ಲಿ ಶಿಕ್ಷಣ ಪ್ರಥಮ ಆದ್ಯತೆಯಾದರೆ ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ನೀಡಲಾಗಿದ್ದು, ವೀಲ್ ಆನ್ ಹಾಸ್ಪಿಟಲ್ ಯೋಜನೆಯಲ್ಲಿ ಆಂಬ್ಯುಲೆನ್ಸ್ ಬಿಡಲಾಗಿದೆ. ಅಲ್ಲದೆ ತಾಲೂಕಿನ ಹದಿನಾಲ್ಕು ಗ್ರಾಮಗಳಲ್ಲಿ ಸುಸಜ್ಜಿತ ಶಾಲಾ ಸಂಕೀರ್ಣ ನಿರ್ಮಾಣ, ನೂರ ಐವತ್ತಕ್ಕೂ ಹೆಚ್ಚು ಶಾಲಾ ಕೊಠಡಿ ನಿರ್ಮಾಣ, ಶಿಕ್ಷಣಕ್ಕೆ ಡಿಜಿಟಲ್ ತರಬೇತಿ ಕೇಂದ್ರ, ಇನ್ನೂರು ಅತಿಥಿ ಶಿಕ್ಷಕರ ನೇಮಕ, ನೂರ ಇಪ್ಪತ್ತೆರಡು ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಆಸ್ತಿ ನೋಂದಣಿ, ಇಪ್ಪತ್ತೆಂಟು ಶಾಲೆಗಳಲ್ಲಿ ಮಕ್ಕಳ ಹಾಗೂ ಶಿಕ್ಷಕರ ಸುರಕ್ಷತೆಗೆ ಸಿಸಿಟಿವಿ ಅಳವಡಿಕೆ, ಮೂವತ್ತೆರಡು ಶಾಲೆಗಳಲ್ಲಿ ಅಂತರ್ಜಲ ವ್ಯವಸ್ಥೆ, ಇಪ್ಪತ್ತೆಂಟು ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ಹಾಗೂ ಇಪ್ಪತ್ತೊಂಬತ್ತು ಶಾಲೆಗಳಲ್ಲಿ ದ್ವಿಭಾಷಾ ಮಾಧ್ಯಮ ಶಾಲೆ ಪ್ರಾರಂಭ ಹಾಗೂ ಹನ್ನೆರಡು ಶಾಲೆಗಳಲ್ಲಿ ಕೌಶಲ್ಯಾಧಾರಿತ ಶಿಕ್ಷಣ ಪ್ರಾರಂಭ, ಮೂರು ಶಾಲೆಗಳಲ್ಲಿ ಪಿಎಂ ಶ್ರೀ ಶಾಲೆಗಳಿಗೆ ಆಯ್ಕೆ, ಶೌಚಮಿತ್ರ ಕಾರ್ಯಕ್ರಮ, ಐವತ್ತು ಶಾಲೆಗಳ ಸಮಗ್ರ ಅಭಿವೃದ್ಧಿ ಮಾಡುವ ಮೂಲಕ ಉತ್ತಮ ಶಿಕ್ಷಣ ನೀಡುವಂತಹ ಕಾರ್ಯ ನಡೆಸುವ ಮೂಲಕ ಇಡೀ ರಾಜ್ಯದಲ್ಲಿಯೇ ಮಾದರಿಯನ್ನಾಗಿಸಲಾಗುತ್ತಿದೆ. ಇದೇ ಮಾದರಿಯನ್ನು ಇಡೀ ಜಿಲ್ಲೆಯಲ್ಲಿ ಅಳವಡಿಸಲಾಗುವುದು. ಅದಕ್ಕಾಗಿ ಪ್ರತಿಯೊಬ್ಬರೂ ಸಹ ಇದಕ್ಕೆ ಪೂರಕವಾಗಿ ಕಾರ್ಯನಿರ್ವಹಿಸಬೇಕು. ಪಟ್ಟಣದಲ್ಲಿ ಮಾದರಿಯಾದ ಬಸ್ ಟರ್ಮಿನಲ್ ನಿರ್ಮಿಸಲಾಗುವುದು, ಸುಸಜ್ಜಿತ ಆಸ್ಪತ್ರೆ ನಿರ್ಮಿಸಲಾಗುವುದು ಎಂದು ತಿಳಿಸುವ ಮೂಲಕ ಉತ್ತಮ ಶಿಕ್ಷಣ ಕೊಡುವ ಮೂಲಕ ಉತ್ತಮ ಪ್ರಜೆಗಳಾಗಿಸಬೇಕು ಎಂದರು.
ಫಿಫ್ಟಿ ಬೆಡ್ ಹಾಸ್ಪಿಟ್ಲು, ಆಮೇಲೆ ಟೀಚರ್ ಮೂವತ್ತು ಕೋಟಿ ಮಾಡೆಲ್ ಬಸ್ ಸ್ಟ್ಯಾಂಡ್ ಶಾಂಕ್ಷನ್ ಆಗಿದೆ. ಇನ್ನೊಂದು ಹದಿನೈದು ದಿನದೊಳಗೆ ಭೂಮಿ ಪೂಜೆ ಮಾಡೋದು ಪುರಸಭೆ ಬಸ್ ಸ್ಟ್ಯಾಂಡ್ ಕೂಡ ಮೂವತ್ತು ಕೋಟಿ ಶಾಂಕ್ಷನ್ ಆಗಿದೆ ಅಪ್ಪ. ಇಡೀ ಹೈದರಾಬಾದ್ ಕರ್ನಾಟಕದಲ್ಲಿ ಯಾವ ಒಂದು ಬಸ್ ಸ್ಟ್ಯಾಂಡ್ ಕೂಡ ಇಲ್ಲ ಅಂತ ಒಂದು ಮಾಡೆಲ್ ಬಸ್ ಸ್ಟ್ಯಾಂಡ್ ಇವತ್ತು ಕಟ್ಟತಕ್ಕಂತ ಅರವತ್ತೆರಡು ಕೋಟಿ ಆಗಿದೆ. ಆ ಕಾಂಪ್ಲೆಕ್ಸ್ಗಳು ಮೂವತ್ತು ಕೋಟಿಗೆ ಬೇರೆ ಕಟ್ತಾ ಇದ್ದೀನಿ. ಮೂವತ್ತು ಕೋಟಿಗೆ ಬಸ್ ಸ್ಟ್ಯಾಂಡು, ಒಂದು ಒಳ್ಳೆಯ ಒಂದು ಆ, ಒಂದು ರೆಸ್ಟೋರೆಂಟ್. ಇಲ್ಲಿ ಒಂದು ಒಳ್ಳೆ ಇಡ್ಲಿ ಸಿಗಲ್ಲ, ಒಂದು ಊಟ ಸಿಗಲ್ಲ, ಏನಿಲ್ಲ. ಏನ್ ಹುಲೇಶಮ್ಮ, ಅದಕ್ಕೆ ಒಂದು ಎ ಸಿ ರೆಸ್ಟೋರೆಂಟು ಚೆನ್ನಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಪಕ್ಕನೆ ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಟರ್ಮಿನಲ್, ಒಳ್ಳೆ ಟರ್ಮಿನಲ್, ಬಸ್ ಸ್ಟ್ಯಾಂಡ್ ಟರ್ಮಿನಲ್ ನಾನೆಲ್ಲ ಆಮೇಲೆ ಎಲಿವೇಶನ್ ಕಳಿಸ್ತಾ ಇದ್ದೀನಿ. ಆಗಿದೆ ಅಣ್ಣ. ಮೊನ್ನೆ ಸ್ವಲ್ಪ ಎಕ್ಸ್ಟ್ರಾ ಬಂತಣ್ಣ, ಆ, ನಮ್ಮ ಮಿನಿ ವಿಧಾನಸೌಧ ಮೊನ್ನೆ ಮಾಡಿದಾಗ ಮತ್ತೆ ಇವತ್ತು ಇಪ್ಪತ್ತೈದು ಕೋಟಿ ಶಾಂಕ್ಷನ್ ಆಗಿದೆ. ಇನ್ನ ಒಂದು ಹತ್ತು ಕೋಟಿ ಶಾಂಕ್ಷನ್, ಮೂವತ್ತೈದು ಕೋಟಿ ವೆಚ್ಚದಲ್ಲಿ ಮಿನಿ ವಿಧಾನಸೌಧ ಇವತ್ತು ಫಿನಿಶ್ ಮಾಡ್ತಕ್ಕಂಥದ್ದು. ಅಂದ್ರೆ ಡಿಸೆಂಬರ್ ಇಪ್ಪತ್ತೈದರಷ್ಟೊತ್ತಿಗೆ ಅದು ಉದ್ಘಾಟನೆ ಮಾಡಿ ಬಡವರು ಬಂದ್ರೆ ಒಂದೇ ಸೂರಿನಡಿಯಲ್ಲಿ ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು. ಎಲ್ಲಿ ಕೂಡ ಅಡ್ಡಾಡೋದು ಗಿಡ್ಡಾಡೋದು ಏನಿಲ್ಲ. ಆಮೇಲೆ ಇನ್ನೊಂದು ಗುಡ್ ನ್ಯೂಸ್ ಕೂಡ ಇದೆ. ಇವತ್ತು ನಮ್ಮ ಕೋರ್ಟ್ ಇದೆಯಲ್ಲ ಅಣ್ಣ, ಅದನ್ನ ತೆಗೆದ್ಬಿಟ್ಟು ಯುವಕರಿಗೆ ಅಲ್ಲಿ ಡಿಜಿಟಲ್ ಲೈಬ್ರರಿ ಮಾಡ್ತಾ ಇದೀನಿ. ಆ ಕೋರ್ಟ್ನ ಅಪ್ಪಾಜಿ ವಿಧಾನಸೌಧ ಐತಲ್ಲ, ಅದ್ರ ಪಕ್ಕ ಎರಡು ಎಕರೆ ಜಮೀನಿದೆ. ಅಲ್ಲಿ ಸೀನಿಯರ್ ಡಿವಿಷನ್ ಕೋರ್ಟಿಗೆ ಅಲ್ಲಿ ಸ್ಯಾಂಕ್ಷನ್ ಮಾಡಿ ಹನ್ನೆರಡು ಕೋಟಿ ವೆಚ್ಚದಲ್ಲಿ ಅಲ್ಲಿ ಒಂದು ಕೋರ್ಟ್ನ ಮಾಡ್ತಕ್ಕಂಥದ್ದು. ವಿಧಾನಸೌಧ ಕೋರ್ಟು ಒಂದೇ ಪಕ್ಕದಲ್ಲಿ ಬಂದ್ರೆ ಕಂಪ್ಲೀಟ್ ಆಗಿ ರೆಸಿಡೆನ್ಸಿಯಲ್ ಏರಿಯಾದಲ್ಲಿ ಸುಖವಾಗಿರ್ತವೆ. ಏನ್ರಿ ಮೇಷ್ಟ್ರೆ, ಕರೆಕ್ಟ್ ಅಲ್ಲ? ಹಿಂಗೆ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಇವತ್ತು, ಯಾಕಂದ್ರೆ ಇವತ್ತು ಶಿಕ್ಷಕರ ದಿನಾಚರಣೆ, ನಮ್ಮ ಶಿಷ್ಯ ಏನ್ ಮಾಡ್ತಾ ಇದ್ದಾನೆ, ಏನ್ ಜವಾಬ್ದಾರಿ ಹೊತ್ತ ಅನ್ನೋದಕ್ಕೆ ನನ್ನ ಜವಾಬ್ದಾರಿ ಸಂಡೂರು ಭವಿಷ್ಯದ ಮಾತುಗಳನ್ನ ಈ ತಲೆ ನಮ್ಮ ಹತ್ರ ಶೇರ್ ಮಾಡ್ಕೊಂಡ್ರೆ, ತಂದೆ ತಾಯಿ ಹತ್ರ ಮಾತಾಡೋದು ಇವತ್ತು ನಮಗೆ ಯಾವ ತರ ಒಂದು ಪ್ರೀತಿ ಅಭಿಮಾನ ಇದೆನೋ, ಇವತ್ತು ನೀವು ನಮ್ಮ ತಂದೆ ತಾಯಿಗಳು ಗುರುಗಳು ಕೂಡ ಅವ್ರ ಹತ್ರ ಕೂಡ ಒಬ್ಬ ಶಿಷ್ಯ ಏನು ದೂರದೃಷ್ಟಿ ಇಟ್ಕೊಂಡಿದ್ದಾನೆ ಸಂಡೂರು ಮತ್ತು ಬಳ್ಳಾರಿನಲ್ಲಿ ಆ ತರ ಅನ್ಕೊಂಡು ಹೇಳಿ ಈ ಒಂದು ದಿನಾಚರಣೆ ದಿನ ನಾನು ಅನ್ಕೊಂಡಿದ್ದೀನಿ. ಈ ರೀತಿಯಾಗಿ ಇನ್ನು ಸ್ವಲ್ಪ ದಿನಗಳಲ್ಲಿ ನನ್ನ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸರ್ವೆ ಮಾಡಿದ್ನಪ್ಪ ಅಂದ್ರೆ ಕಂಪ್ಲೀಟ್ ಆಗಿ ನಂಬರ್ ಒನ್ ತಾಲೂಕು ಮಾಡ್ತಕ್ಕಂಥದ್ನ ಹಣೆಪಟ್ಟಿಯಿಂದ ನಮ್ಮ ಸಂಡೂರಿನ ತಾಲೂಕಿನ ಈ ತರ ಕಂಪ್ಲೀಟ್ ಆಗಿ ಸಾಕ್ಷರತೆಯಿಂದ ಜೊತೆಗೆ ಇವತ್ತು ಮೂಲಭೂತ ಸೌಕರ್ಯಗಳಿಂದ ಆರ್ಥಿಕವಾಗಿ ಸಾಮಾಜಿಕವಾಗಿ ಅಭಿವೃದ್ಧಿ ಒಂದು ತಾಲೂಕು ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದೀವಿ.
ಕಾರ್ಯಕ್ರಮದಲ್ಲಿ ಶ್ರೀ ಪ್ರಭು ಮಹಾಸ್ವಾಮಿಯ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ದೇಶದ ಸಂಸ್ಕೃತಿಯನ್ನು ಭಾರತದಿಂದ ಜಗತ್ತಿಗೆ ಪರಿಚಯಿಸಿದವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಹಾಗೂ ಸ್ವಾಮಿ ವಿವೇಕಾನಂದನವರು. ಭಾರತದ ರಾಷ್ಟ್ರಪತಿಯಾಗಿ, ರಾಜಭಾರಿಯಾಗಿ, ಕುಲಪತಿಯಾಗಿ ಕಾರ್ಯನಿರ್ವಹಿಸಿದರೂ ಸಹ ಅವರು ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಅವರ ಹುಟ್ಟುಹಬ್ಬವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿಸಿದ್ದಾರೆ ಎಂದರೆ ಶಿಕ್ಷಕ ಸಮಾಜಕ್ಕೆ ಅತಿ ಮುಖ್ಯವಾದ ಅಂಶವನ್ನು ಅವರು ತಿಳಿಸಿದ್ದಾರೆ. ಶಿಕ್ಷಣದಲ್ಲಿ ಪ್ರಗತಿ ಸಾಧಿಸಿದ ರಾಷ್ಟ್ರಗಳ ಶ್ರೀಮಂತ ರಾಷ್ಟ್ರಗಳಾಗಿವೆ ಎಂದರು.
ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂಥವರು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನವರು. ಇಷ್ಟೆಲ್ಲ ಹುದ್ದೆ ಏರಿದಂಥ ರಾಧಾಕೃಷ್ಣನವರು ತಮ್ಮ ಜಯಂತಿಯನ್ನು ಶಿಕ್ಷಕರ ಜಯಂತಿಯನ್ನಾಗಿ ಆಚರಣೆ ಮಾಡ್ರಿ ಅಂತ ಏನು ಹೇಳಿದ್ರಲ್ಲ, ಬಹುಶಃ ಶಿಕ್ಷಕರ ಕ್ಷೇತ್ರ ಅಂತಂದ್ರೆ ಅದೊಂದು ಪವಿತ್ರವಾದಂಥ ಉದ್ಯೋಗ. ಈ ಉದ್ಯೋಗಕ್ಕೆ ಸಮಾನವಾದಂಥದ್ದು ಇಡೀ ಜಗತ್ತಿನಲ್ಲಿ ಯಾವ ಹುದ್ದೆ ಕೂಡ ಇಲ್ಲ ಅಂತ ಅನ್ನೋದನ್ನ ಡಾಕ್ಟರ್ ರಾಧಾಕೃಷ್ಣನವರು ನಮಗೆ ತೋರಿಸಿಕೊಟ್ಟಿದ್ದಾರೆ. ಯಾಕಂದ್ರೆ ಒಂದು ಪೆನ್ನು, ಒಂದು ಪುಸ್ತಕ, ಒಬ್ಬ ಶಿಕ್ಷಕ ಇಡೀ ಜಗತ್ತನ್ನು ಬೆಳಗಲಿಕ್ಕೆ ಸಾಧ್ಯತೆ ಇದೆ. ನೀವು ಇಡೀ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳನ್ನು ನೀವು ನೋಡ್ರಿ, ಅಭಿವೃದ್ಧಿಶೀಲ ರಾಷ್ಟ್ರಗಳಂತ ಕೆಲವೊಂದದಾವೆ. ಆ ಅಭಿವೃದ್ಧಿಶೀಲ ರಾಷ್ಟ್ರಗಳು ಯಾಕಾಗಿದ್ದಾವೆ ಅಂತಂದ್ರೆ ಅವು ಶಿಕ್ಷಣದಲ್ಲಿ ಬಹುದೊಡ್ಡ ಕ್ರಾಂತಿಯನ್ನು ಮಾಡಿದಾವೆ. ಅದಕ್ಕಾಗಿ ಅವು ನಾವು ಅಭಿವೃದ್ಧಿಶೀಲ ರಾಷ್ಟ್ರಗಳು ಅಂತ ಕರಿತೇವೆ. ಕೆಲವೊಂದು ರಾಷ್ಟ್ರಗಳು ಶಿಕ್ಷಣವನ್ನು ಗೌಣವನ್ನಾಗಿ ಮಾಡಿಕೊಂಡು ಧರ್ಮವನ್ನೇ ಮುಖ್ಯವಾಗಿಟ್ಕೊಂಡವೆ. ಹೀಗಾಗಿ ಆ ರಾಷ್ಟ್ರಗಳಲ್ಲಿ ಬರೀ ಸಂಘರ್ಷವಾದಂಥ ಜೀವನವನ್ನು ಸಾಗಿಸ್ತವೆ. ಇವತ್ತಿಗೂ ಕೂಡ ಬಡತನ ರೇಖೆಯಿಂದ ಅವರು ಹೊರಗೆ ಬರಲಿಕ್ಕೆ ಆಗಿಲ್ಲ ಅಂತ ಅನ್ನೋದನ್ನು ನೋಡಿದ್ರೆ, ಇವತ್ತ ಶಿಕ್ಷಣ ಇಡೀ ಜನಾಂಗವನ್ನ ಒಂದು ರೀತಿಯಲ್ಲಿ ಬದಲಾವಣೆ ಮಾಡುವಂತಹ ಒಂದು ದೊಡ್ಡ ಶಕ್ತಿ ಇದೆ. ಅದಕ್ಕೆ ಶಿಕ್ಷಕರ ಪಾತ್ರ ಕೂಡ ಬಹಳಷ್ಟು ದೊಡ್ಡದಾದಂಥ.
ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ I R ಅಕ್ಕಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರುಕ್ಮಿಣಿ ತಂಡದವರು ನಾಡಗೀತೆ, ರೈತಗೀತೆ ನೃತ್ಯದ ಮೂಲಕ ನಡೆಸಿಕೊಟ್ಟರು. ಶರಣಬಸಪ್ಪ ಕರಿಶೆಟ್ರು ಸಮನ್ವಯ ಅಧಿಕಾರಿ ಸ್ವಾಗತಿಸಿದರು. ಡಾಕ್ಟರ್ ರಮೇಶ್ ನಾಯಕ್ ಪ್ರಾಧ್ಯಾಪಕರು, ಹಂಪಿ ವಿಶ್ವವಿದ್ಯಾಲಯ ಇವರು ವಿಶೇಷ ಉಪನ್ಯಾಸ ಮಾಡಿದರು. ನಿವೃತ್ತ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷ ಸಿರಾಜ್, ಉಪಾಧ್ಯಕ್ಷ ಲತಾ, ವಿವಿಧ ಸಂಘಗಳ ಅಧ್ಯಕ್ಷರುಗಳು ಉಪಸ್ಥಿತರಿದ್ದರು. ವರದಿಗಾರರು ರಾಜು ಪಾಲೇಕರ್, A to Z news, Sandur taluk.
ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.